ಕನ್ನಡದಲ್ಲಿ ಇದನ್ನು ತಾಳೆ ಹಣ್ಣು ಅಂತ ಕರೀತಾರೆ, ಇಂಗ್ಲೀಷ್ನಲ್ಲಿ ಐಸ್ ಆ್ಯಪಲ್ ಫ್ರೂಟ್ ಅಂತ ಕರೀತಾರೆ ಮತ್ತು ಪಾಮ್ ಫ್ರೂಟ್ ಅಂತ ಕೂಡ ಕರೀತಾರೆ. ಬೇಸಿಗೆಯಲ್ಲಿ ಈ ತಾಳೆ ಹಣ್ಣನ್ನು ನಾವು ತಿನ್ನಲೇಬೇಕು. ಯಾಕೆ ಗೊತ್ತಾ? ಬೇಸಿಗೆಯಲ್ಲಿ ಹಣ್ಣುಗಳು ನಮಗೆ ತಾಜಾ ಅನುಭವವನ್ನು ನೀಡುವುದಲ್ಲದೆ ನಮ್ಮನ್ನು ಆರೋಗ್ಯಕರವಾಗಿರಿಸುತ್ತದೆ. ಅದರಲ್ಲೂ ನೀರಿನ ಅಂಶ ಹೆಚ್ಚಾಗಿರುವ ಹಣ್ಣುಗಳನ್ನು ಸೇವಿಸುವುದು ಡಿಹೈಡ್ರೇಟ್ ಸಮಸ್ಯೆಯನ್ನು ಕೂಡ ನಿವಾರಿಸುತ್ತದೆ. ಈಗ ನಾನು ಇದನ್ನು ಎಲ್ಲವನ್ನು ಕೂಡ ಸಪರೇಟಾಗಿ ಇಟ್ಕೊಂಡಿದ್ದೀನಿ. ಇದರ ಜ್ಯೂಸ್ ಮಾಡುವುದು ತುಂಬಾ ಸಿಂಪಲ್. ಈಗ ನಾನು ಇದರ ಸಿಪ್ಪೆಯನ್ನು ತೆಗಿತಾ ಇದ್ದೀನಿ. ನಾವು ಸಿಯಾಳದ ಸಿಪ್ಪೆಯನ್ನು ತೆಗಿತೇವೆ ಅಲ್ಲ, ಬೊಂಡದ ಸಿಪ್ಪೆಯನ್ನು, ಅದೇ ರೀತಿಯಾಗಿ ನಾವು ಇದನ್ನು ತೆಗೆದರೆ ಆಯಿತು. ತುಂಬಾ ಸಾಫ್ಟಾಗಿ ಮಾತ್ರ ತೆಗಿಬೇಕಾಗುತ್ತೆ. ನಾವು ಇದರ ಸಿಪ್ಪೆಯನ್ನು ತೆಗೆಯುವಾಗ ತುಂಬಾ ಜಾಗರೂಕತೆಯಿಂದ ತೆಗಿಬೇಕು, ಯಾಕೆಂದರೆ ಅದು ಒಳಗೆ ತುಂಬಾ ಸಾಫ್ಟಾಗಿರುತ್ತೆ. ನೋಡಿ, ಮೂರು ಕಣ್ಣಿನ ಹಾಗೆ ನಮಗೆ ಕಾಣುತ್ತೆ ಅದು. ಕೆಲವುದರಲ್ಲಿ ಎರಡು ಇರುತ್ತೆ ಫ್ರೂಟು ಒಳಗೆ ಜೆಲ್, ಕೆಲವುದರಲ್ಲಿ ಮೂರು ಇರುತ್ತೆ. ಬೇಸಿಗೆಯಲ್ಲಿ ಈ ತಾಳೆ ಹಣ್ಣನ್ನು ತಿನ್ನಲೇಬೇಕು. ಯಾಕೆ ಗೊತ್ತಾ? ಬೇಸಿಗೆಯಲ್ಲಿ ಹಣ್ಣುಗಳು ನಮಗೆ ತಾಜಾ ಅನುಭವವನ್ನು ನೀಡುವುದಲ್ಲದೆ ನಮ್ಮನ್ನು ಆರೋಗ್ಯಕರವಾಗಿರಿಸುತ್ತದೆ. ಅದರಲ್ಲೂ ನೀರಿನ ಅಂಶ ಹೆಚ್ಚಾಗಿರುವ ಹಣ್ಣುಗಳನ್ನು ಸೇವಿಸುವುದು ಡಿಹೈಡ್ರೇಟ್ ಸಮಸ್ಯೆಯನ್ನು ಕೂಡ ನಿವಾರಿಸುತ್ತೆ. ಇದರ ಒಳಗಿಂದ ಜೆಲ್ಲನ್ನು ನಾನೀಗ ತೆಗಿತಾ ಇದ್ದೀನಿ. ನಾವು ಈ ತಾಳೆ ಹಣ್ಣನ್ನು ತಿನ್ನುವುದರಿಂದ ನಮ್ಮ ಶರೀರದಲ್ಲಿರುವ ಅನೇಕ ಸಮಸ್ಯೆಗಳನ್ನು ನಿವಾರಿಸಬಹುದು. ತಾಳೆಹಣ್ಣು ದೇಹವನ್ನು ತಂಪಾಗಿರಿಸುತ್ತದೆ. ಈಗ ಇದರ ಮೇಲೆ ಒಂದು ಸಿಪ್ಪೆ ಇರುತ್ತೆ, ಅದನ್ನು ನಾವು ತೆಗಿಬೇಕು. ಅದು ತುಂಬ ಕಣ್ಣೀರಿರುತ್ತೆ, ಅದು ನಮ್ಮ ಜ್ಯೂಸಿಗೆ ಬೇಡ. ತಾಳೆಹಣ್ಣಿನಲ್ಲಿ ಕಾರ್ಬೋಹೈಡ್ರೇಟ್ ಮತ್ತು ಕ್ಯಾಲ್ಶಿಯಂ ಕೂಡ ಸಮೃದ್ಧವಾಗಿದೆ ಮತ್ತು ಇದು ಕಡಿಮೆ ಕ್ಯಾಲೋರಿಯನ್ನು ಹೊಂದಿದೆ. ರೋಗ ನಿರೋಧಕ ಶಕ್ತಿ ಕೂಡ ಇದರಲ್ಲಿ ಜಾಸ್ತಿ ಇದೆ. ಇದು ನಮಗೆ ಶಕ್ತಿಯನ್ನು ನೀಡುತ್ತೆ ನಾವು ಈ ಬೇಸಿಗೆ ಟೈಮಲ್ಲಿ ತಿನ್ನುವುದರಿಂದ. ಈಗ ಎಲ್ಲ ಫ್ರೂಟನ್ನು ನಾನು ತೆಗಿತಾ ಇದ್ದೀನಿ. ತಾಳೆಹಣ್ಣಿನಲ್ಲಿ ವಿಟಮಿನ್ ಸಿ ಇದ್ದು ಇದು ರೋಗ ನಿರೋಧಕ ಶಕ್ತಿಯನ್ನು ಕೂಡ ಬಲಪಡಿಸ್ತದೆ. ಇದು ಈಗ ಎಲ್ಲ ಫ್ರೂಟನ್ನು ಕೂಡ ತೆಗೆದಾಯಿತು. ಈಗ ನಾನು ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೀನಿ. ಅದು ನೀರು ಹಾಕಿ ಇದರ ಸಿಪ್ಪೆಯನ್ನು ತೆಗೆಯುವ, ತುಂಬಾ ಸುಲಭವಾಗಿ ಅದು ಸಿಪ್ಪೆ ಹೋಗುತ್ತೆ. ಈಗ ನೋಡಿ, ಈ ಫ್ರೂಟ್ ಸಿಪ್ಪೆಯನ್ನು ತೆಗೆದು ನಾವು ನೋಡಿ ಫ್ರೂಟನ್ನು ಸಪ್ರೇಟ್ ಮಾಡಿಕೊಳ್ಳುವ. ಇದು ನಾವು ಈಗ ಇದು ಸೀಸನಲ್ ಫ್ರೂಟ್ ಆಗಿರುವುದರಿಂದ ಈಗ ಅಂಗಡಿಗಳಲ್ಲಿ ರೋಡ್ ಸೈಡಲ್ಲಿ ಕೂಡ ಇದನ್ನು ಸೇಲ್ ಮಾಡ್ತಾರೆ. ತುಂಬ ಕಡಿಮೆ ಈ ಫ್ರೂಟಿಗೆ. ನಾವು ಇದನ್ನು ಈಗ ಯೂಸ್ ಮಾಡ್ಕೊಳ್ಬೋದು ತಿನ್ನುವುದರ ಮುಖಾಂತರ. ಈ ಬೇಸಿಗೆಯಲ್ಲಿ ಆಗುವಂಥ ಈ ಸೆಕೆಯನ್ನು ಕೂಡ ಕಮ್ಮಿ ಮಾಡ್ಕೊಳ್ಬೋದು. ಈಗ ನಾನು ಮಿಕ್ಸಿ ಜಾರಿಗೆ ಎಲ್ಲ ಫ್ರೂಟನ್ನು ಹಾಕಿದೆ. ಈಗ ನಾನು ಇದಕ್ಕೆ ರುಚಿಗೆ ಎಷ್ಟು ಬೇಕು ಅಷ್ಟು ಸಕ್ಕರೆಯನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಇದಕ್ಕೆ ಈಗ ಲೆಮನನ್ನು ಕೂಡ ಹಾಕ್ತಾ ಇದ್ದೀನಿ. ಒಂದು ಲೆಮನನ್ನು ಹಾಕಿದೆ. ಇದು ತೆಂಗಿನಕಾಯಿ ಇರುತ್ತಲ್ಲ, ಅದೇ ರೀತಿ ಗೊಂಚಲು ಗೊಂಚಲಾಗಿರುತ್ತೆ. ಈಗ ಒಂದು ಲೆಮನನ್ನು ಹಿಂಡಿ ಹಾಕಿದೆ. ಈಗ ಒಂದು ಇದಕ್ಕೆ ಸಿಯಾಳವನ್ನು ಹಾಕ್ತಾ ಇದ್ದೀನಿ, ಸಿಯಾಳದ ನೀರನ್ನು ಹಾಕ್ತಾ ಇದ್ದೀನಿ. ಇದು ಆಪ್ಷನಲ್. ಈಗ ಇದನ್ನು ಸ್ವಲ್ಪ ಎರಡು ಸುತ್ತು ತಿರುಗಿಸಿದರೆ ಸಾಕು.
ಈಗ ನಮ್ಮ ಜ್ಯೂಸ್ ರೆಡಿ ಆಯಿತು. ಇದು ನೋಡಲಿಕ್ಕೆ ಎಷ್ಟು ಸುಂದರವಾಗಿದ್ದು ದೇಹಕ್ಕೆ ಕೂಡ ಅಷ್ಟೇ ತಂಪು ಮತ್ತು ಆರೋಗ್ಯ ಕೂಡ. ಈಗ ನಮ್ಮ ಜ್ಯೂಸ್ ರೆಡಿ ಆಯಿತು. ಇದು ತುಂಬ ಸ್ವಲ್ಪ ದಪ್ಪ ಇದೆ, ಅದಕ್ಕೆ ಈಗ ನಾನು ಒಂದು ಲೋಟದಷ್ಟು ನೀರನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಸ್ವಲ್ಪ ಮಿಕ್ಸ್ ಮಾಡಿಕೊಳ್ಳುವ. ನಮ್ಮ ತಂಪಾದ ಜ್ಯೂಸ್ ಈಗ ರೆಡಿ ಆಯಿತು. ಈಗ ನಾನು ಇದನ್ನು ಗ್ಲಾಸಿಗೆ ಹಾಕ್ತಾ ಇದ್ದೀನಿ. ಹೆಚ್ಚುವರಿ ಆರೋಗ್ಯ, ಕಡಿಮೆ ಕ್ಯಾಲೋರಿ ತಾಳೆಹಣ್ಣಿನ ತಂಪಾದ ಜ್ಯೂಸ್ ಈಗ ರೆಡಿಯಾಯಿತು. ನಿಮ್ಮ ಮನೆಯಲ್ಲಿ ಇಲ್ಲ ಅಂಗಡಿಗಳಲ್ಲಿ ನಿಮಗೆ ಸಿಕ್ಕಿದರೆ ಖಂಡಿತವಾಗಲೂ ಕೂಡ ಈ ಜ್ಯೂಸನ್ನು ವರ್ಷದಲ್ಲಿ ಒಮ್ಮೆ ಆದರೂ ಕುಡಿಯಿರಿ. ತುಂಬಾ ದೇಹಕ್ಕೆ ತಂಪು ಕೂಡ, ಕೆಲವು ಆರೋಗ್ಯ ಸಮಸ್ಯೆಗಳನ್ನು ಕೂಡ ಇದು ನಿವಾರಣೆ ಮಾಡುತ್ತೆ. ಫ್ರೆಂಡ್ಸ್, ಇವತ್ತು ನಾನು ಮಾಡಿದಂಥ ಈ ಬೇಸಿಗೆಯಲ್ಲಿ ತಂಪಾದ ಜ್ಯೂಸ್ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.